ನಮಸ್ಕಾರ ವೀಕ್ಷಕರೇ, ವೃಷಭ ರಾಶಿಯವರಿಗೆ ಗೋಲ್ಡನ್ ಟೈಮ್ ಬಂದಾಗಿದೆ. ಗುರುಬಲ ಕೂಡ ಸಂಪೂರ್ಣವಾಗಿ ಪ್ರಾರಂಭವಾಗಿದೆ. ಇದರಿಂದಾಗಿ ನಿಮ್ಮ ಕೆಲಸ ಕಾರ್ಯಗಳು ಯಾವ ರೀತಿ ಚೆನ್ನಾಗಿ ಮೂಡಿಬರುತ್ತೆ, ಕೆಲಸ ಕಾರ್ಯಗಳಿಂದ ನೀವು ಯಾವ ರೀತಿ ಎತ್ತರಕ್ಕೆ ಏರುವುದಕ್ಕೆ ಸಾಧ್ಯವಾಗಲಿದೆ. ಇನ್ನು ಕೆಲವರು ಗುರುಬಲ ಇದ್ದರೂ ಕೂಡ ನನ್ನ ಜೀವನ ಸಾಮಾನ್ಯವಾಗೇ ಇದೆ, ನಾನು ಅಂತಹ ಅದ್ಭುತ ಏನೂ ನೋಡಿಲ್ಲ, ನನಗೆ ಇನ್ನೂ ಪರಿಪೂರ್ಣವಾಗಿ ಅದನ್ನು ಪಡೆದುಕೊಳ್ಳಲು ಆಗುತ್ತಿಲ್ಲ ಅಂತ ಹೇಳ್ತಾರೆ. ಅಂಥವರಿಗೆ ಈ ವಿಡಿಯೋ ಬಹಳ ಮುಖ್ಯ, ತಪ್ಪದೇ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಪರಿಪೂರ್ಣವಾಗಿ ಗುರುಬಲ ಸಿಗಬೇಕು ಅಂದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ತಪ್ಪದೇ ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಶೇರ್ ಮಾಡಲು ಮರಿಬೇಡಿ. ಹೌದು, ಈ ಒಂದು ಜ್ಯೋತಿಷ ಶಾಸ್ತ್ರದ ಪ್ರಕಾರ ವೃಷಭ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಲಾಭ ದೊರೆಯುವ ಸಾಧ್ಯತೆ ಇದೆ. ಗುರು ಗುರುಬಲ ಇದ್ದರಷ್ಟೇ ಸಾಕಾಗಲ್ಲ, ಗುರುವಿನ ಅನುಗ್ರಹವೂ ಇದ್ದರೆ ಗುರುವಿನ ಆರಾಧನೆ ಮಾಡಿ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಬೇಕು. ಗುರುಗ್ರಹ ವೃಷಭ ರಾಶಿಯವರಿಗೆ ಯಾರು ಅಂದರೆ ಅಷ್ಟಮ ಹಾಗೂ ಲಾಭಾಧಿಪತಿ, ಎಂಟು ಹಾಗೂ ಹನ್ನೊಂದನೇ ಅಧಿಪತಿಯಾಗಿರುತ್ತಾನೆ. ಅಷ್ಟೇ ಅಲ್ಲದೆ ನೀವು ವೃಷಭ ರಾಶಿಯವರಾಗಿದ್ದರೆ ಈಗ ನಿಮಗೆ ಗುರುಬಲ ಇರೋದ್ರಿಂದಾಗಿ ನಿಮ್ಮ ಆರೋಗ್ಯ ಸುಧಾರಿಸುತ್ತಾ ಬರಬೇಕು. ಅಂದರೆ ಯಾವುದೇ ಅನಾರೋಗ್ಯ ಸಮಸ್ಯೆ ಇದ್ದರೂ ಕೂಡ ಚಿಕ್ಕ ಪುಟ್ಟ ಔಷಧಿ ತೆಗೆದುಕೊಂಡ ತಕ್ಷಣ ವಾಸಿಯಾಗಬೇಕು. ಹಾಗೆ ಆಗ್ತಾ ಇಲ್ಲ, ಮೇಲಿಂದ ಮೇಲೆ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದೀರಾ ಅಥವಾ ಯಾವುದೋ ಒಂದು ಅಂದುಕೊಂಡ ಮಟ್ಟಕ್ಕೆ ಆರೋಗ್ಯ ಸರಿ ಹೋಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಗುರುಬಲ ಚೆನ್ನಾಗಿ ಕೆಲಸ ಮಾಡಿದರೆ ಆರೋಗ್ಯ ಸರಿ ಹೋಗುತ್ತೇನೋ ಎನ್ನುವ ಅನುಮಾನವಿದ್ದರೆ ನೀವು ಯಾವ ರೀತಿಯಲ್ಲಿ ಗುರುವಿನ ಆರಾಧನೆ ಮಾಡಬೇಕು, ಯಾವ ರೀತಿಯಾಗಿ ಗುರುವನ್ನು ಪೂಜೆ ಮಾಡಿದರೆ ನೀವು ಅದೃಷ್ಟವನ್ನು ಪಡ್ಕೊಳ್ತೀರಾ ಅಂತ ತಿಳಿಸ್ಕೊಡ್ತಾ ಹೋಗ್ತೀವಿ. ವೃಷಭ ರಾಶಿಯವರಿಗೆ ಗುರುಬಲ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಸಂಚಾರವಾಗಿದೆ. ಇದೇನು ನಮ್ಮ ರಾಶಿಯಿಂದ ಇನ್ನೊಂದು ರಾಶಿಗೆ ಗುರು ಹೋದರೆ ನಮಗೆ ಗುರುಬಲ ಇದೆಯಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಕೂಡ ಹೌದು. ಈ ಸಂಚಾರದಿಂದಾಗಿ ಗುರುವಿನ ದೃಷ್ಟಿ ವೃಷಭ ರಾಶಿಯವರ ಮೇಲೆ ಬಿದ್ದಿದೆ. ಈ ಸಂಚಾರದಿಂದಾಗಿ ವೃಷಭ ರಾಶಿಯವರಿಗೆ ಗುರುಬಲ ಅನ್ನುವಂಥದ್ದು ಪ್ರಾರಂಭವಾಗಿದೆ. ಹಾಗೆ ವೃಷಭ ರಾಶಿಯವರ ಜೀವನದಲ್ಲೂ ಕೂಡ ಅಭಿವೃದ್ಧಿ ಆಗುವಂಥದ್ದು ಹಾಗೆ ಆಗುತ್ತೆ. ಈ ಒಂದು ಸಂಚಾರದಿಂದ ಆಗುವಂತಹ ಬದಲಾವಣೆಗಳು ಯಾವ ವಿಚಾರದಲ್ಲಿ ಆಗುತ್ತೆ ಅಂದರೆ ಮುಖ್ಯವಾಗಿ ಮದುವೆ ಆಗುವಂಥದ್ದು, ಕೌಟುಂಬಿಕ ಜೀವನ, ಗಂಡ ಹೆಂಡತಿ ನಡುವೆ ಇರುವಂತಹ ಸಂಬಂಧ, ಆರೋಗ್ಯ ಸಮಸ್ಯೆಗಳು, ಹಾಗೆ ನಿಮ್ಮ ವ್ಯಾಪಾರ ವ್ಯವಹಾರ, ಹಣಕಾಸಿನ ವಿಚಾರಗಳು, ಒಂದು ವಾಹನ ಖರೀದಿ, ಹಾಗೆ ಭೂಮಿ ಖರೀದಿ ಮತ್ತು ಮನೆ ಖರೀದಿಸುವಂತಹ ಯೋಗಗಳು ಬರುತ್ತದೆ ಕೂಡ ಈ ಒಂದು ವೃಷಭ ರಾಶಿಯವರಿಗೆ ಬಂದಿದೆ. ಅದು ಹೇಗೆ ಬರುತ್ತೆ, ಅದು ಯಾವಾಗ ಬರುತ್ತೆ, ಯಾವ ಟೈಮಲ್ಲಿ ಇರುತ್ತೆ ಅಂತ ಎಲ್ಲ ರೀತಿಯ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇನ್ನು ವೃಷಭ ರಾಶಿಯವರ ಬಗ್ಗೆ ನೋಡುವುದಾದರೆ ವೃಷಭ ರಾಶಿಯವರು ಮನಸ್ಸಿನಲ್ಲಿ ಎಷ್ಟೇ ನೋವನ್ನು ಇಟ್ಕೊಂಡಿದ್ರು ಕೂಡ ಆ ಎಲ್ಲ ನೋವನ್ನು ನುಂಗಿಕೊಂಡು ಜೀವನವನ್ನು ನಡೆಸುವಂತಹ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅವರು ಯಾರು ಕೆಟ್ಟದ್ದೇ ಹೇಳಿ ಒಳ್ಳೆಯದೇ ಹೇಳಿ ಎಲ್ಲರನ್ನ ಕೂಡ ನಗಿಸಿಕೊಂಡು ಓಡಾಡುವಂತಹ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾರೆ. ವಿಶೇಷವಾದಂತಹ ರಾಶಿ ವೃಷಭ ರಾಶಿಯವರದ್ದು. ಇದುವರೆಗೆ ಎಷ್ಟೋ ನೋವುಗಳನ್ನು ಅನುಭವಿಸಿದ್ದೀರಾ, ಈಗ ನೋವನ್ನೆಲ್ಲ ಮರೆಯುವಂತಹ ಸಮಯ ಬಂದಿದೆ. ವೃಷಭ ರಾಶಿಯವರು ಜ್ಞಾನವಂತರಾಗಿರ್ತಾರೆ.
ಒಂದಿಷ್ಟು ವಿಷಯಗಳನ್ನು ತಿಳ್ಕೊಂಡಿರ್ತೀರ, ಇನ್ನಷ್ಟು ವಿಚಾರಗಳನ್ನು ಕೂಡ ಕಲಿಯುವಂತಹ ಯೋಗ ನಿಮಗೆ ಕೂಡಿ ಬಂದಿದೆ. ನೀವು ಎಷ್ಟು ಶಾಂತವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಮೊದಲೇ ಶಾಂತ ಸ್ವಭಾವದವರಾಗಿರ್ತೀರ, ತುಂಬ ಗುಣಮಟ್ಟದ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತಾ ಹೋಗುತ್ತದೆ. ಇನ್ನು ಹಾಗೆ ನೀವು ನಿಮಗೆ ಪರರಿಗೆ ಸಹಾಯ ಮಾಡುವಂತಹ ಬುದ್ಧಿಯಿಂದ ನಿಮಗೆ ಇನ್ನಷ್ಟು ಲಾಭವಾಗುವಂತಹ ಸಾಧ್ಯತೆ ಇದ್ದು ಒಂದು ಪರಿಶೀಲನಾ ಮನೋಭಾವನೆ ಇರುತ್ತದೆ. ನಿಮ್ಮನ್ನು ಯಾವುದೇ ಒಂದು ಕೂಡ ಪ್ರಶ್ನೆ ಮಾಡದೆ ಒಪ್ಪಿಕೊಳ್ಳೋರಂಥವ್ರಲ್ಲ. ಯಾವುದೇ ಒಂದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಪ್ರಶ್ನೆ ಮಾಡಿ ತಿಳ್ಕೊಂಡ ನಂತರ ಮುಂದುವರಿಯುವಂಥ ಮನಸ್ಥಿತಿ ನಿಮಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಒಳ್ಳೆಯ ಒಂದು ವಿಲ್ ಪವರನ್ನು ಇಟ್ಕೊಂಡಿರ್ತೀರ. ಇದರಿಂದ ನಿಮ್ಮ will power ಕೂಡ ಜಾಸ್ತಿ ಆಗುವ ಸಾಧ್ಯತೆ ಇದೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಇಷ್ಟವಿಲ್ಲದ ಕೆಲಸಗಳನ್ನು ಮಾಡೋದೇ ಇಲ್ಲ. ಹಾಗೆ ಯಾರನ್ನ ತಿರಸ್ಕರಿಸಿದ್ರೆ ಎಲ್ಲರ ಜೊತೆ ಒಂದಾಗಿ ಹೋಗುವಂತಹ ಮುಂದುವರಿಸ್ಕೊಂಡು ಹೋದರೆ ಇದರಿಂದ ಖಂಡಿತವಾಗ್ಲೂ ಕೂಡ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಯಾವುದೇ ರೀತಿಯ ಕೋಪ, ಜಗಳ, ಮನಸ್ತಾಪ ಇದ್ರೂ ಕೂಡ ಎಲ್ಲನೂ ಸರಿ ಹೋಗುವಂತಹ ಗುಣವನ್ನು ನೀವು ಅಳವಡಿಸ್ಕೊಳ್ಬೇಕು ಈ ಒಂದು ಸಂದರ್ಭದಲ್ಲಿ ಅಂತ ಹೇಳಬಹುದು. ಇನ್ನು ಇದರಿಂದಾಗಿ ಖಂಡಿತವಾಗ್ಲೂ ಕೂಡ ನಿಮಗೆಲ್ಲರಿಗೂ ಒಳ್ಳೆಯದಾಗೇ ಆಗುತ್ತೆ. ಇನ್ನು ಜ್ಞಾನವನ್ನು ಬಹಳ ಪಡ್ಕೊಂಡಿರೋದ್ರಿಂದ ಆ ಒಂದು ಜ್ಞಾನವನ್ನು ಹಂಚುವಂತಹ ಗುಣ ಕೂಡ ನಿಮ್ಮಲ್ಲಿರುತ್ತೆ. ಇದನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗಿ, ಇದೇ ರೀತಿ ಮುಂದುವರಿಸ್ಕೊಂಡು ಹೋದರೆ ನೀವು ಇನ್ನಷ್ಟು ಎತ್ತರಕ್ಕೆ ಏರಬಹುದು. ಉತ್ತಮ ಅವಕಾಶಗಳು ಬರ್ತಾ ಇರುತ್ತೆ. ನಿಮ್ಮ ಅಕ್ಕಪಕ್ಕದಲ್ಲಿರುವಂಥವರು ಮಾಡಿದಂತಹ ತಪ್ಪುಗಳನ್ನು ಬೇಗ ನೀವು ಗ್ರಹಿಸಿಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಹಾಗೆ ಕೆಲವೊಮ್ಮೆ ನಿಮ್ಮ ಕೋಪದಿಂದ ನೀವೇ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತಹ ರಾಶಿ ನಿಮ್ಮದು. ಹಾಗೆ ವೃಷಭ ರಾಶಿಯವರು ಏಕಾಂತ ಪ್ರಿಯರಾಗಿರುತ್ತಾರೆ. ಇನ್ನು ಧನಲಾಭ ಕೂಡ ಆಗುತ್ತೆ. ಇದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಒಂದಿಷ್ಟು ಬೆಳವಣಿಗೆ ಆಗುತ್ತೆ. ಆದರೆ ನೀವೇನಾದರೂ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೆ ಪ್ರಮೋಷನ್ ಆಗುವ ಸಾಧ್ಯತೆ ಇದೆ. ಹಾಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಅಡೆತಡೆಗಳು ಬರ್ತಾ ಇದ್ರೆ ಆ ಕೆಲಸ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ಪೂರ್ಣಗೊಳ್ಳುತ್ತೆ. ಹಾಗೆ ಕೆಲಸದಲ್ಲಿ ಕೂಡ ನೀವು ಒಂದಿಷ್ಟು ಲಾಭವನ್ನು ನೋಡಬಹುದು. ಇನ್ನು ಭೂಮಿ ಖರೀದಿಯಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ಹಾಗೆ ದುಂಡು ವೆಚ್ಚ ಮಾಡೋದು ಜಾಸ್ತಿ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಖರ್ಚು ಜಾಸ್ತಿ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಅವಘಡವಾಗುವಂತಹ ಸಾಧ್ಯತೆ ಇದೆ. ಯಾವುದೇ ಒಂದು ಬೆಂಕಿ ಅಥವಾ ಬಿಸಿ ಇರುವಂತಹ ಸ್ಥಳಕ್ಕೆ ಹೋದಾಗ ಸಣ್ಣ ಪುಟ್ಟ ಅವಘಡ ಆಗುವ ಸಾಧ್ಯತೆ ಇದೆ. ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಕೈ ಸುಟ್ಟುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಬಹಳ ಎಚ್ಚರದಿಂದ ಇರಬೇಕು. ಇನ್ನು ಸಹೋದರ ಅಥವಾ ಸಹೋದರಿಯರ ಜೊತೆ ಜಗಳವಾಗುವಂತಹ ಸಾಧ್ಯತೆ ಇದೆ. ವೃಷಭ ರಾಶಿಯವರಿಗೆ ಒಂದು ಜಗಳ ಕದನದಿಂದಾಗಿ ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಹಾಗೆ ನೀವೇನಾದರೂ ಅಭಿವೃದ್ಧಿ ಆಗಬೇಕು ಅಂತ ಯಾವುದಾದ್ರೂ ದಾರಿಯಲ್ಲಿ ಹೊರಟಿದ್ರೆ ಆ ಒಂದು ದಾರಿಗೆ ಅಡೆತಡೆ ಮಾಡುವಂಥವರು, ಕಲ್ಲು ಹಾಕುವಂಥವರು ಬಹಳಷ್ಟು ಜನ ಇರ್ತಾರೆ. ಇನ್ನು ಮೇ ಹದಿನಾಲ್ಕರಿಂದ ನಿಮಗೆ ಗುರುಬಲ ಪ್ರಾರಂಭ ಆಗಿರೋದ್ರಿಂದ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಸಣ್ಣ ಪುಟ್ಟ ಆತಂಕ ಹಾಗೆ ಸಣ್ಣ ಪುಟ್ಟ ವ್ಯತ್ಯಾಸ ಕಂಡುಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಮುಖ್ಯವಾಗಿ ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯ ರೀತಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಆದರೆ ಇನ್ನೂ ಕೆಲವರ ಜೀವನದಲ್ಲಿ ಯಾವುದೇ ರೀತಿಯ ಯೋಗ ಇಲ್ಲದೆ ಇದ್ರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾರೆ. ಅದಕ್ಕೆ ಮೂಲ ಕಾರಣ ಅವರ ಜಾತಕವನ್ನು ನೋಡಿ ಯಾವ ದಾರಿಯಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ, ಯಾವ ಕೆಲಸವನ್ನು ಮಾಡಿದರೆ ಸಕ್ಸಸ್ ಆಗುತ್ತೆ, ಅವರ ಗಂಡ ಹೆಂಡತಿ ಜೀವನ ಚೆನ್ನಾಗಿರೋದಕ್ಕೆ ಏನು ಮಾಡಬೇಕು, ಎಲ್ಲ ರೀತಿಯ ಒಂದು ಪರಿಹಾರವನ್ನು ಜಾತಕದಲ್ಲಿ ನೋಡಿ ಪರಿಹಾರವನ್ನು ಕಂಡುಕೊಂಡ್ರೆ ಉತ್ತಮ ಅಂತ ಹೇಳಬಹುದು. ಹಾಗೆ ವೃಷಭ ರಾಶಿಯವರಿಗೂ ಕೂಡ ಗುರುಬಲವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಒಂದು ಪರ್ವ ದಿನವಿದೆ. ಆ ದಿನದಂದು ಗುರುವಿನ ಆರಾಧನೆಯನ್ನು ಮಾಡಿದರೆ ನಿಮ್ಮ ಕಾರ್ಯಗಳೆಲ್ಲ ಜಯವಾಗುತ್ತೆ, ಯಶಸ್ಸು ಸಿಗುತ್ತೆ, ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಈ ಒಂದು ನಿಮ್ಮ ಎಲ್ಲ ಆಸೆಗಳು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಆ ದಿನ ಯಾವುದು ಅಂದರೆ ಜುಲೈ ಹತ್ತನೇ ತಾರೀಕು. ಹೌದು, ಜುಲೈ ಹತ್ತನೇ ತಾರೀಕು ಬಹಳ ವಿಶೇಷವಾದ ಗುರು ಪೌರ್ಣಿಮೆ ದಿನದಂದು ಗುರುವಿನ ಆರಾಧನೆಯನ್ನು ಮಾಡಿದರೆ ನಿಮಗೆ ಗುರುಬಲ ಅನ್ನುವುದು ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಜಯ ಸಿಗುತ್ತೆ. ಏನೇ ಒಂದು ಕೆಲಸದಲ್ಲೂ ಕೂಡ ನೀವು ಈ ಒಂದು ಸ್ವಲ್ಪ ಬಿಡುವನ್ನು ಮಾಡಿಕೊಂಡು ಈ ಒಂದು ಗುರು ಪೌರ್ಣಿಮೆಯ ದಿನ ಗುರುಮಠಕ್ಕೆ ಹೋಗಿ ಬಂದರೆ ತುಂಬ ಒಳಿತಾಗುತ್ತೆ ಅಂತ ಹೇಳಬಹುದು. ಗುರುವಿನ ಪೂಜೆಯನ್ನು ಮಾಡಿ, ಗುರುವಿಗೆ ಏನಾದರೂ ಭಕ್ತಿಯಿಂದ ಹೂವು, ಹಣ್ಣು, ವಸ್ತ್ರ ಕಾಣಿಕೆಗಳನ್ನು, ಗುರು ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ಮಂತ್ರಾಕ್ಷತೆಯನ್ನು ಪಡೆದು ಬಂದರೆ ಅದ್ಭುತವಾಗಿ ಗುರುಬಲ ಕೆಲಸ ಮಾಡಲು ಶುರುವಾಗುತ್ತೆ. ಇನ್ನು ಅದನ್ನು ಹೊರತುಪಡಿಸಿ ನೀವು ಏನು ಮಾಡಬಹುದು ಅಂತ ಅನ್ನೋದಾದರೆ ಮಂತ್ರಾಲಯಕ್ಕೆ ಹೋಗಿ ಬರಬಹುದು, ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿ, ಅಥವಾ ಶಿರಡಿಗೆ ಹೋಗಿ ಸಾಯಿಬಾಬನ ದರ್ಶನವನ್ನು ಮಾಡಿ ಬನ್ನಿ, ಅಥವಾ ಗಣಗಾಪುರಕ್ಕೆ ಹೋಗಿ ದತ್ತಾತ್ರೇಯರ ದರ್ಶನವನ್ನು ಮಾಡಿ ಬನ್ನಿ. ಹೀಗೆ ಇನ್ನು ಹಲವಾರು ಗುರು ಸಾನ್ನಿಧ್ಯಗಳಿವೆ, ಅಲ್ಲಿ ಹೋಗಿ ದರ್ಶನವನ್ನು ಪಡೆದು ಪೂಜೆ ಮಾಡಿಸಿ ಬಂದರೆ ಅತ್ಯದ್ಭುತವಾದ ಫಲವನ್ನು ಪಡೆದುಕೊಳ್ಳಬಹುದು. ಇದು ಯಾವುದು ಸಾಧ್ಯವಾಗಿಲ್ಲ ಅಂತ ಅಂದರೂ ಕೂಡ ಮನೆಯ ಹತ್ತಿರ ಇರುವಂತಹ ಗುರು ರಾಘವೇಂದ್ರ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಿ ದರ್ಶನ ಮಾಡಿ ಬನ್ನಿ. ಅವತ್ತಿನ ದಿನ ಕಡ್ಡಾಯವಾಗಿ ಅರಿಶಿಣ ಬಣ್ಣದ ವಸ್ತ್ರದಲ್ಲಿ ಒಂದು ಕೆ ಜಿ ಕಡಲೆಕಾಳನ್ನು ಗಂಟು ಹಾಕಿ, ಇದು ಯಾವುದೂ ಆಗಿಲ್ಲ ಅಂದರೆ ಮನೆಯಲ್ಲಿದ್ದರೂ ಕೂಡ ಆ ಒಂದು ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಕುಳಿತುಕೊಂಡು ದತ್ತಾತ್ರೇಯ ವಜ್ರ ಕವಚ ಸ್ತೋತ್ರವನ್ನು ಪಠನೆ ಮಾಡಬೇಕು. ಈ ಒಂದು ದತ್ತಾತ್ರೇಯ ಸ್ತೋತ್ರಗಳು, ಗುರುಗ್ರಹದ ಅಷ್ಟೋತ್ತರ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರಗಳು, ಗುರುವಿನ ಸ್ತೋತ್ರಗಳು ಪಠನೆ ಮಾಡಿ ಅದ್ಭುತವಾದ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಳ್ಳಬಹುದು. ಈ ಒಂದು ಪರಿಹಾರದಿಂದ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಮೊದಲು ನೀವು ಈ ಕೆಲಸವನ್ನು ಮಾಡಿ ಬನ್ನಿ, ಏಕೆಂದರೆ ಈ ರೀತಿ ಮಾಡುವುದರಿಂದ ಖಂಡಿತವಾಗಲೂ ಕೂಡ ನಿಮಗೆ ಗುರುವಿನ ಬಲ ಪರಿಪೂರ್ಣವಾಗಿ ಪ್ರಾಪ್ತಿಯಾಗುವಂಥದ್ದು ಸಾಧ್ಯತೆ ಇದೆ. ಇದರಿಂದಾಗಿ ನಿಮ್ಮ ಜೀವನ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ವೃಷಭ ರಾಶಿಯವರು ತಮ್ಮ ಜೀವನದ ಕಷ್ಟಗಳನ್ನು ಬಹಳ ಎದುರಿಸಿರೋದ್ರಿಂದ, ಆ ಕಷ್ಟಗಳಿಂದ ಹೊರಬರಲು ಬಹಳ ಪ್ರಯತ್ನ ಪಡ್ತಾ ಇರೋದ್ರಿಂದ ನೀವು ಈ ಒಂದು ಪರಿಹಾರವನ್ನು ಮಾಡುವುದರಿಂದ ಖಂಡಿತವಾಗಲೂ ಕೂಡ ನಿಮಗೆ ಒಳಿತಾಗುತ್ತೆ. ಹಾಗೆ ಜೀವನದಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಾ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರಿಗೆ ತಪ್ಪದೇ ಶೇರ್ ಮಾಡಿ. ಓಂ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ.